Hi friends, welcome back to Varsha's Mini World YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ನನ್ನ ಫೇವ್ರೆಟ್ ಏರಿಯಾಗೆ ಹೋಗ್ತಾ ಇದ್ದೀವಿ. ಯಾವ ಏರಿಯಾ ಅಂತ ನೀವು ನೋಡೋದಕ್ಕೆ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಾಗೆ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe my channel and support my channel. So ನಾವಿವತ್ತು ಹೋಗ್ತಾ ಇದ್ದೀವಿ ನಾಗರಬಾವಿಗೆ. ಸೊ ನೀವಿಲ್ಲಿ ನೋಡ್ಬೋದು, ಅಂಬೇಡ್ಕರ್ ಕಾಲೇಜ್ ರೋಡ್ ಇದು. ನನ್ನ ಫೇವ್ರೆಟ್ ಕಾಲೇಜ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ, ಬಟ್ ಫೇವ್ರೆಟ್ ಅಷ್ಟೇ. <laughs> ಬಟ್ ಇಲ್ಲಿ ಓದಬೇಕು ಅಂತ ತುಂಬ ಇಷ್ಟ ಇತ್ತು. ಸೊ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ಇಲ್ಲಿ ಸ್ಟಡೀಸ್ ಮಾಡೋದಕ್ಕೆ. So we are going to Nagarbhavi ನಾವು. ಸೊ ನಾಗರಬಾವಿಗೆ ಎಂಟ್ರಿ ಆಗ್ತಾ ಇದ್ದೀವಿ. Nagarbhavi ರೋಡ್ಗಳು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ ನನಗೆ, ಯಾಕಂದರೆ ತುಂಬಾ ಡೆವಲಪ್ ಆಗಿದೆ. ನಮ್ಮ ಏರಿಯಾ ಇದು ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಇದು ನಮ್ಮ ಏರಿಯಾ ಅಂದರೆ, ಸೊ 15 to 20 years ನಾವು ಇಲ್ಲೇ ಇದ್ದಿದ್ದು. ಸೊ ನಾನು ಇಲ್ಲೇ ಓದಿದ್ದು, ಬೆಳೆದಿದ್ದು, ಹಾಗೆ ಸುಮಾರು ತಿರುಗಾಡಿದ್ದೀನಿ Nagarbhavi. ಇವಾಗೆಲ್ಲ ಕ್ಯಾಫೇಸ್ ಆಗಿದೆ, ರೆಸ್ಟೋರೆಂಟ್ಸ್ ಆಗಿದ್ದಾವೆ, ಸುಮಾರು ಶಾಪ್ಸ್ಗಳಾಗಿದ್ದಾವೆ. ಶಾಪಿಂಗ್ ಈ ಥರ ಬ್ರ್ಯಾಂಡ್ಸ್ ಇಲ್ಲ ಅನ್ನೋ ಥರ ಇಲ್ಲ. ಸೊ ಎಲ್ಲ ಥರ ಬ್ರ್ಯಾಂಡ್ಸ್ ಆಲ್ಮೋಸ್ಟ್ ಔಟ್ಲೆಟ್ಸ್ಗಳೆಲ್ಲ ಇದ್ದಾವೆ. ಸೊ ಖುಷಿ ಆಗುತ್ತೆ ನೋಡಿದಾಗ, ಇಷ್ಟು ಡೆವಲಪ್ ಆಗಿದೆ ಅಲ್ಲಪ್ಪ ನಮ್ಮ ಏರಿಯಾ ಅಂತ. ನಾವು ಅಷ್ಟು ವರ್ಷದ ಹಿಂದೆ ನೋಡಿದ್ದೇ ಬೇರೆ ಇತ್ತು. ಸೊ ಕೂಲ್ ಜಂಕ್ಷನ್ ಕೂಡ ಹೊಸ ಕೂಲ್ ಜಂಕ್ಷನ್ ಇದು. ಯಾಕಂದರೆ ಮುಂಚೆ ಲೆಫ್ಟ್ ಸೈಡಲ್ಲಿ ಚಿಕ್ಕದಾಗಿತ್ತು ಕೂಲ್ ಜಂಕ್ಷನು, ಇವಾಗ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲಿ ಕೂಡ ಐಸ್ ಕ್ರೀಮ್ಸ್ ಎಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲೆಲ್ಲ ಹೋಗ್ತಾ ಇದ್ವಿ. ಸೊ ಸುಮಾರು ಚೇಂಜಸ್ಗಳಿದ್ದಾವೆ ನಾಗರಬಾವಿಲಿ. ನೋಡಿದಾಗ ತುಂಬ ಖುಷಿ ಆಗುತ್ತೆ, ಸುಮಾರು ನೆನಪುಗಳಾಗುತ್ತೆ. ಯಾಕಂದರೆ ನನ್ನ ಫ್ರೆಂಡ್ಸ್ ಜೊತೆಲ್ಲ ಸುಮಾರು ತಿರುಗಾಡ್ತಿದ್ವಿ. ಹಾಗೆ one more my favourite spot ಅಂತ ಅಂದರೆ ರಾಮ್ ಭವನ್ ಸ್ವೀಟ್ಸು. ಅಲ್ಲಿಗೆ ಹೋಗಿ ಸುಮಾರು ದಿನಗಳೇ ಆಗೋಯ್ತು. ಯಾಕಂದರೆ ಅಲ್ಲಿ ಹೋದಾಗೆಲ್ಲ ರಸ್ಮಲೈ ಮಿಸ್ ಇಲ್ದಂಗೆ ತಿಂತಿದ್ದೆ. ಸೊ ನಾವು ಕೆಲವು ಸಲ ತಿನ್ನಬೇಕು ಅಂತ ಆಸೆ ಪಟ್ಕೊಂಡು ಹೋದಾಗ ಖಾಲಿ ಆಗಿಬಿಟ್ಟಿರ್ತಿತ್ತು. ಸೊ ಸ್ವಲ್ಪ ಡಿಸಪಾಯಿಂಟು ಆಗ್ತಿತ್ತು. ಅಲ್ಲಿ ಚಾಟ್ಸ್ ಎಲ್ಲನೂ ಸಖತ್ತಾಗಿರುತ್ತೆ. Nagarbhavi ಅನ್ಸ್ಕಂತೂ ರಾಮ್ ಭವನ್ ಸ್ವೀಟ್ಸ್ ಅಂತೂ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ರಾಮ್ ಭವನ್ 3 ಔಟ್ಲೆಟ್ಸ್ ಸರೌಂಡಿಂಗಲ್ಲೇ 1 2 2 ಕಿಲೋಮೀಟರ್ಸ್ 3 ಕಿಲೋಮೀಟರ್ಸಲ್ಲೇ 3 ಔಟ್ಲೆಟ್ಸ್ ಇದ್ದಾವೆ ರಾಮ್ ಭವನ್ದು. ಹಾಗೆ ನಾವಿವಾಗ ಹೋಗ್ತಾ ಇರೋದು Nagarbhavi ಸರ್ಕಲ್ಗೆ ಹೋಗ್ತಾ ಇದ್ದೀವಿ. ಈ ರೋಡೆಲ್ಲ ನೋಡಿದಾಗ ಖುಷಿ ಆಗತ್ತೆ. ಯಾಕಂದರೆ ಕಾಲೇಜ್ ಡೇಸಲ್ಲೆಲ್ಲ ನಾವು ಬಸ್ಸೆಲ್ಲ ಯೂಸೇ ಮಾಡ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್. ಯಾಕಂದರೆ ನಂಗೆ ಬಸ್ ಅಂದ್ರೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಹಾಗೆಯೇ ನಮ್ಮ ಹತ್ರ ಪಾಕೆಟ್ ಮನಿನೂ ಇರ್ತಿರ್ಲಿಲ್ಲ, ನಮ್ಮ ಮನೇಲಿ ಪಾಕೆಟ್ ಮನಿ ಕೊಡ್ತಿರ್ಲಿಲ್ಲ. ಈಗಿನ ಮಕ್ಳ ಥರ ನಮಗೆ ಅವಾಗ ಪಾಕೆಟ್ ಮನಿ ಎಲ್ಲ ಸಿಗ್ತಿರ್ಲಿಲ್ಲ. ಸಿಕ್ಕಿದ್ರೂ ಕೂಡ ನಾವು ಅದನ್ನು ಬಸ್ಗೆಲ್ಲ ಟಿಕೆಟ್ಗೆಲ್ಲ ಖರ್ಚು ಮಾಡ್ತಿರ್ಲಿಲ್ಲ, ಏನಾದರೂ ತಿಂತಿದ್ವಿ.
ಅದೇ ದುಡ್ಡಲ್ಲಿ. ಖುಷಿ ಆಗುತ್ತೆ nagarbhavi ಒಂದ್ಸಲ ನೋಡಿದಾಗ. ಅಲ್ಲಿ ಮೆಮರೀಸ್ ಇರುತ್ತೆ, ಸುಮಾರಿದೆ. ಯಾಕಂದರೆ ಇಲ್ಲಿ ಹೋಗಿದ್ವಿ, ಅಲ್ಲಿ ತಿಂದಿದ್ವಿ, ಇಲ್ಲೆಲ್ಲ ಓಡಾಡಿದ್ವಿ ಅನ್ನೋ ನೆನಪುಗಳು ತುಂಬ ಇದೆ. ಸೊ ನಾವು we are heading to chandralayout. So ಚಂದ್ರ ಲೇಔಟ್ಗೆ ನಾವು ಇವತ್ತು ಯಾಕೆ ಬಂದಿದ್ದೀವಿ ಅಂದರೆ, ಚಂದ್ರ ಲೇಔಟಲ್ಲಿ ಫುಡ್ ಸ್ಟ್ರೀಟ್ ಆಗಿದೆ. ಸೊ ಅಲ್ಲಿ ಸುಮಾರು ಕಾರ್ಟ್ಗಳನ್ನ ನಾನು ಲಾಸ್ಟ್ ಟೈಮ್ ನೋಡಿದ್ದೆ. ಸೊ ಟ್ರೈ ಮಾಡೋಕ್ಕಾಗಿಲ್ಲ. ಸುಮಾರು ಕೆಲವೊಂದಷ್ಟು ಕಾರ್ಟ್ಸಲ್ಲಿ ನಾನು ತಿಂದಿದ್ದೆ. ಸೊ ನೀವು ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು, ಸುಮಾರು ಕಾರ್ಟ್ಸ್ಗಳಿದ್ದಾವೆ. ಸೊ ನಾವು ಸ್ವಲ್ಪ ಬೇಗ ಬಂದಿರೋದ್ರಿಂದ ಅದಿನ್ನೂ ಓಪನ್ ಆಗಿಲ್ಲ. ಸ್ಯಾಟರ್ಡೆ ಸಂಡೇ ಅಂತೂ ಸುಮಾರು ಜನ ಇರ್ತಾರೆ, ಕ್ರೌಡ್ ಅಂತೂ ತುಂಬ ಇರುತ್ತೆ ಈ ರೋಡಲ್ಲಿ. ಹಾಗೆಯೇ ನಾವು ಹೋಗ್ತಾ ಯಾವ್ಯಾವ ಕಾರ್ಟ್ಸ್ ಇದ್ದಾವೆ, ಯಾವ್ದ್ಯಾವ್ದು ಹೊಸಾದು ಏನೇನು ಫುಡ್ ಐಟಮ್ಸ್ಗಳು ಸಿಗುತ್ತೆ ನಮಗೆ ತಿನ್ನೋಣ ಅಂತ ನೋಡ್ತಾ ಇದ್ವಿ. ಸೊ ಅಲ್ಲಿ ನಮಗೆ ಕಂಡಿದ್ದು ಫುಡ್ ಮಾಮ ಅಂತ. ಇದು ನಾನು KLE college ಹತ್ರ ನೋಡಿದ್ದೆ. ಸೊ ಅದಾದಮೇಲೆ ಇಲ್ಲಿ ನೋಡಿದ್ವಿ. ಸೊ ಮ್ಯಾಂಗೋ ಕ್ರೀಮಿ ಪಾಪ್ ಅಂತ ತೊಗೊಂಡ್ವಿ, ಯಾಕಂದರೆ ನಾನು ಬಬಲ್ ಪಾಪ್ನ ನಾನು ಯಾವತ್ತೂ ಟ್ರೈಯೇ ಮಾಡಿರಲಿಲ್ಲ. ಸೊ ಇಲ್ಲಿ ಟ್ರೈ ಮಾಡಬೇಕು ಅಂತ ನನಗೆ ಇಷ್ಟ ಆಯಿತು. ಸೊ ಫಸ್ಟಿಗೆ ನನಗೆ ಚೆನ್ನಾಗಿ ಅನಿಸ್ತು, ಆಮೇಲೆ ಓಕೆ ಓಕೆ ಅನಿಸ್ತು. ಸೊ ಹೆಸ್ರಿಗೆ ತಕ್ಕ ಹಾಗೆ ತುಂಬ ಕ್ರೀಮಿಯಾಗಿರಲಿಲ್ಲ, ಅಷ್ಟು ತಿಕ್ಕಾಗಿ ಇದ್ದಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತೇನೋ ಅಂತ ನನಗನ್ನಿಸ್ತು. ಸೊ ಅಲ್ಲೇ ತಿನ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಹಂಗ್ರಿ ಮೋಗೆ. Because ನಾವು ಅಂದ್ಕೊಂಡಿದ್ದು ಇವತ್ತು ಏನಂತ ಅಂದರೆ ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕು. ಸೊ ಯೂಶ್ವಲಿ ನಾವು ಹೋಗುವಂಥ ಶಾಪ್ಸ್ಗಳಿಗೆ, ಕಾರ್ಟ್ಸ್ಗಳಿಗೆ ಹೋಗಿ ರೆಗ್ಯುಲರಾಗಿ ಏನು ತಿಂತಿದ್ವಿ, ಸೊ ಅದು ಬಿಟ್ಟು ಬೇರೆದೇನಾದರೂ ನಾವು ತಿನ್ನಬೇಕು, ಬೇರೆ ಹೊಸ ಜಾಗಗಳಿಗೆ ಹೋಗ್ಬಿಟ್ಟು ತಿನ್ನಬೇಕು ಅಂತ ಹೇಳಿಬಿಟ್ಟು ಹಂಗ್ರಿ ಮೋಗೆ ಬಂದು ಒಂದು ಬರ್ಗರ್ ಹಾಗೆ ಫ್ರೈಸ್ ಅಂತೂ ಆರ್ಡ್ರ್ ಮಾಡಿದ್ವಿ. ತುಂಬ ಹೊತ್ತು ವೇಟ್ ಮಾಡಿಸಿದ್ರು, ನಾವು ವೇಟ್ ಮಾಡ್ತಾಯಿದ್ವಿ. ಹಾಗೆಯೇ ಆ್ಯಂಬಿಯನ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಆ್ಯಂಬಿಯನ್ಸ್ ಚೆನ್ನಾಗಿತ್ತು. ನನಗಂತೂ ಹೊಟ್ಟೆ ಹಸಿತಿರೋದ್ರಿಂದ ತುಂಬಾ ವೇಟ್ ಮಾಡಬೇಕಾಗಿ ಬಂತು. Because ಒಬ್ಬರೇ ಬಿಲ್ ಕೌಂಟರಲ್ಲಿ ಒಬ್ಬರೇ ಇದ್ದರು, ಅವರೇ ಆರ್ಡರ್ ತೊಗೋತಾಯಿದ್ರು, ಹಾಗೆ ಅವರೇ ಪ್ರಿಪೇರ್ ಮಾಡ್ತಿದ್ರು. ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. So finally fries and burger ಬಂತು. ನನಗಂತೂ ಬರ್ಗರ್ ನೋಡಿದ ತಕ್ಷಣ ಒಂದು ಸೆಕೆಂಡ್ ಡಿಸಪಾಯಿಂಟ್ ಆಯಿತು. ಆಮೇಲೆ ಫುಲ್ ಓಪನ್ ಮಾಡಿದ ತಕ್ಷಣ ಫುಲ್ಲು ಡಿಸಪಾಯಿಂಟ್ ಆಯಿತು. ತುಂಬ ಆಯ್ಲಿ ಆಯ್ಲಿ ಇತ್ತು. ಹಾಗೇ ನೀವು ಕಲರ್ ಆಫ್ ಬರ್ಗರ್ನ ನೀವು ನೋಡ್ಬೋದು, ತುಂಬ ಬ್ರೌನಿಷ್ ಇತ್ತು, ತುಂಬ ಬೇಕ್ ಮಾಡಿರೋ ಥರ ಅನಿಸ್ತು ನನಗೆ. ಸೊ ನನಗಷ್ಟು ಪರ್ಸ್ನಲಿ ನನಗೆ ಇಷ್ಟ ಆಗಲಿಲ್ಲ. ನೋಡಿದ ತಕ್ಷಣ ಬರ್ಗರ್ ನೋಡಿದ ತಕ್ಷಣ ಚೆನ್ನಾಗಿರಬೇಕು. ಯೂಶ್ವಲಿ ನನ್ನ ಕಾನ್ಸೆಪ್ಟ್ ಏನಂದರೆ ಫುಡ್ ನೋಡಿದ ತಕ್ಷಣ ಡೆಲೀಷಿಯಸ್ ಅನಿಸ್ಬೇಕು. ಸೊ ಆ ಥರ ಅನಿಸ್ಲಿಲ್ಲ. ಸೊ ಔಟ್ ಆಫ್ 10 ನಾನು ಇದಕ್ಕೆ 5 ಕೊಡ್ತೀನಿ. ಹಾಗೆ ಬಂದ್ವಿ, ಹೊರಗೆ ಬಂದ ತಕ್ಷಣ ಬ್ಯೂಟಿಫುಲ್ಲಾಗಿ ಮೂನ್ ಕಾಣ್ತಾಯಿತ್ತು. ಅದನ್ನು ನೋಡಿಕೊಂಡು ಒಂದು ಸಣ್ಣ ಕ್ಯಾಪ್ಚರ್ ಮಾಡಿಕೊಂಡು ಏರಿಯಾದಲ್ಲಿ ನಡ್ಕೊಂಡು ಹೋಗ್ತಾಯಿದ್ವಿ.
ತುಂಬ ಚೆನ್ನಾಗಿತ್ತು ಫೀಲಿಂಗು. Nagarbhaviಗೆ ತುಂಬ ದಿನಗಳಾದಮೇಲೆ ಬಂದಿದ್ವಿ, ಯಾಕಂದರೆ ಆವಾಗ ಮುಂಚೆ ಬರ್ತಿದ್ವಿ, ಇವಾಗ ಕಮ್ಮಿ ಆಗಿತ್ತು. ಹಾಗೆ ನಾವು ಒಂದು ಮ್ಯಾಂಗೋ ಮಿಲ್ಕ್ ಶೇಕ್ನ ಕುಡಿಯೋಣ ಅಂತ ಒಂದು ಜ್ಯೂಸ್ ಸೆಂಟರ್ಗೆ ಹೋದ್ವಿ. ಅದು ಕೂಡ ಓಕೆ ಓಕೆ ಅಂತ ಅನಿಸ್ತು. ಇವತ್ತೇನು ನಾವು ಟ್ರೈ ಮಾಡಿದ ಎಲ್ಲನೂ ಅಷ್ಟೊಂದು ಅಪ್ ಟು ಮಾರ್ಕ್ ಅಂತ ಏನಿಲ್ಲ. ಸೊ ಓಕೆ ಓಕೆ ಥರ ಇತ್ತು. ಸೊ ಅದೆಲ್ಲ ತಿನ್ಕೊಂಡು ನಮ್ಮ ಏರಿಯಾ ಎಲ್ಲ ನೋಡಿಕೊಂಡು ನಾವು, ನನ್ನಂತೂ ತುಂಬ ಖುಷಿ ಆಯಿತು. ಮುಂಚೆ ನಾವು ಫುಡ್ ಸ್ಟ್ರೀಟ್ ಅಂತಾನೆ ಅಂದರೆ ನಾವು ವಿಜಯನಗರ್ಗೆ ಹೋಗ್ತಾಯಿದ್ವಿ. ಇವತ್ತು ಅದು ಫೇಮಸ್ ಇದೆ ವಿಜಯನಗರ ಫುಡ್ ಸ್ಟ್ರೀಟು. ಸೊ ಇವಾಗ ಅದು ನಮ್ಮ ಚಂದ್ರ ಲೇಔಟಲ್ಲಿದೆ ಅನ್ನೋದಕ್ಕೆ ಖುಷಿ ಆಗುತ್ತೆ. ಚಂದ್ರ ಲೇಔಟಲ್ಲಿ ಸುಮಾರು ಫುಡ್ ಕಾರ್ಟ್ಸ್ಗಳಾಗಿದ್ದಾವೆ, ತುಂಬ ಖುಷಿ ಆಗುತ್ತೆ. ಹಾಗೆ IPL ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Take care, bye.